ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನಸಂಪರ್ಕ ಸಭೆಯನ್ನು ಪೊಲೀಸ್ ವೃತ್ತ ನಿರೀಕ್ಷಕ ಶಿವಮಾದಯ್ಯ ಅವರ ನೇತೃತ್ವದಲ್ಲಿ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ವೃತ್ತ ನಿರೀಕ್ಷಕ ಶಿವಮಾದಯ್ಯ ಅವರು ಮಾತನಾಡಿ, ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಾಗುವುದು ಹಾಗೂ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪಟ್ಟಣದಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳ್ಳತನ ಪ್ರಕರಣಗಳನ್ನು ಬಿಡಿಸಲಾಗುವುದು ಎಂದು ತಿಳಿಸಿದರು. ನಂತರ ಎಸ್ಸಿ ಎಸ್ಟಿ ಸಭೆಗೆ ಹಾಜರಿದ್ದ ಮುಖಂಡರುಗಳು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಮಾದಯ್ಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುಪ್ರೀತ್ ಅವರಲ್ಲಿ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪೊಲೀಸ್ ಠಾಣಾ ಆವರಣದಲ್ಲಿ ನಡೆದ ಸಭೆಯಲ್ಲಿ ಟೌನ್ ಪ್ರಭಾರ ಪಿಎಸ್ಐ ಸುಪ್ರೀತ್, ದಲಿತ ಮುಖಂಡರು ನಟರಾಜ್ ಮಾಳಿಗೆ, ಸಿದ್ದಾರ್ಥ್, ಬಾಲರಾಜು, ರಾಜಶೇಖರ್ ಮೂರ್ತಿ, ಬಸ್ತಿಪುರ ರವಿ, ದಿಲೀಪ್, ಸಿದ್ದಪ್ಪಾಜಿ, ಸ್ವಾಮಿ ನಂಜಪ್ಪ, ಚಿಕ್ಕಮಾದು, ಶಂಕರ್ ಹಾಗೂ ಇನ್ನಿತರರು ಹಾಜರಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಮಾರಕ ಭವನ ಏನು ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿ ಪಕ್ಕದಲ್ಲಿ ಒಂದು ಬಡಾವಣೆ ಅಂದ್ರೆ ಪೌರ ಕಾರ್ಮಿಕರು ವಾಸ ಮಾಡ್ತಾರೆ. ಆ ಪೌರ ಕಾರ್ಮಿಕರಿಗೆ ಅವರ ಒಂದು ಒತ್ತಾಯದ ಮೇರೆಗೆ ಅವರು ರಾಜ್ಯ ಮಟ್ಟದಲ್ಲಿ ಹೋಗಿ ರಸ್ತೆ ಅವ್ರಿಗೆ ರಸ್ತೆಗೋಸ್ಕರ ರಸ್ತೆಯಲ್ಲಿ ತಿರುಗಾಡಬೇಕು ಅಂದ್ಬಿಟ್ಟು ಅವ್ರು ಮನವಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಡಿ ಸಿ ಅವರು ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ, ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣಾ ಸಂದರ್ಭದಲ್ಲಿ ಆದೇಶ ಮಾಡಿದ್ದಾರೆ ಮೂವತ್ತಡಿ ರಸ್ತೆ ಬಿಡಬೇಕು ಅಂತ. ಆ ರಸ್ತೆನೂ ಕಳೆದ ಒಂದು ಸಭೆಯಲ್ಲೂ ಕೂಡ ಆ ರಸ್ತೆ ಬಿಡೋಕೆ ಒಪ್ಪ ಒಪ್ಕೊಂಡಿದ್ದಾರೆ, ಶಾಸಕರುಗಳು ಒಪ್ಕೊಂಡಿದ್ದಾರೆ, ಅಧಿಕಾರಿಗಳು ಎಲ್ಲ ಒಪ್ಕೊಂಡಿದ್ದಾರೆ. ಈಗ ಮತ್ತೆ ಆ ರಸ್ತೆ ಮಾಡಿ ಸರ್ ಒಂದು ನಿಮಿಷ, ಕಾಂಪೌಂಡ್ ಆಗಿದೆ, ಮೂವತ್ತಡಿ ಬಿಟ್ಟು ಕಾಂಪೌಂಡ್ ಆಗಿದೆ. ಆಮೇಲೆ ಅಲ್ಲಿ ಒಂದು ಚರಂಡಿನೂ ಇವಾಗ ರೆಡಿ ಆಗಿದೆ. ಆದ್ರೆ ಕೆಲವೊಬ್ರು ಯಾರು ಅಂತ ಗೊತ್ತಿಲ್ಲ, ಆ ನನಗೂ ಕೂಡ ಮಾಹಿತಿಗಳು ಕೊರತೆ ಇದೆ. ಆ ಒಂದು ಬಡಾವಣೆ ಆ ಒಂದು ಸಮುದಾಯಕ್ಕೆ ಸುಮ್ಮನೆ ಸುಮ್ಮನೆ ತೊಂದರೆಗಳು ಕೊಡೋದು ಅದನ್ನೆಲ್ಲ ಮಾಡ್ತಾ ಇದ್ರೆ ಅವ್ರ ಮೇಲೆ ಯಾರೇ ಆಗಿರ್ಲಿ ಸರ್, ನಾನೇ ಆಗಿರ್ಲಿ, ನನ್ನ ಮೇಲೆ ಕೇಸ್ ಮಾಡಿ.
ಹೇಳಿ ಅರ್ಜಿ ಯಾರು ತೊಂದರೆ ಕೊಡ್ತಾರೆ ಅವ್ರಿಗೆ.
ಅವ್ರಿಗೆ ಹೇಳ್ತೀವಿ. ಆದರೆ ಅಲ್ಲಿ ಸರ್, ಅಲ್ಲಿ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿದೆ, ಏನು ಅಲ್ಲಿ ಅನುದಾನಗಳು ಸ್ಯಾಂಕ್ಷನ್ ಆಗಿದೆ ರಸ್ತೆ ಮಾಡೋಕ್ಕೆ ಅಂತ. ಸುಮ್ ಸುಮ್ಮನೆ ಸ್ಯಾಂಕ್ಷನ್ ಆಗಿಲ್ಲ. ಶಾಸಕರು ಗುದ್ಲಿ ಪೂಜೆ ಮಾಡಿದ್ದಾರೆ ಎಲ್ಲರೂ ಇವರೇ. ಆ ಬಡಾವಣೆಯವ್ರಿಗೂ ಹೇಳ್ತೀವಿ, ನಾವು ಕೂಡ ಹೇಳ್ತೀವಿ. ಸುಮ್ಮನೆ ಒಂದು ಸಮುದಾಯದ ಮೇಲೆ ನಾವುಗಳೇ ಮ- ದೌರ್ಜನ್ಯ ಮಾಡ್ಕೊಂಡ್ರೆ ನಮಗೆ ಬೆಲೆ ಇರಲ್ಲ ಸರ್. ಆದ್ರಿಂದ ದಯವಿಟ್ಟು ಆ ಒಂದು ಸಮುದಾಯಕ್ಕೂ ನೀವು ರಕ್ಷಣೆಯಾಗಿ ನಿಂತ್ಕೋಬೇಕು ಸರ್.
ಈ ನೀವೆಲ್ಲ ಅರ್ಜಿ ಕೊಟ್ಟು ಕೋರಿಕೆ ಮೇಲೆ ನಿಲುಗಡೆ ಅಂತ ಅಂದ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾರಾ?
ಬಸ್ ಸ್ಟ್ಯಾಂಡೇ ಇತ್ತಲ್ಲ ಸರ್, ಬಸ್ ಸ್ಟಾಪ್ ಪೂರ್ತಿ.
ಹಾ
ಮೊದಲು ಬಸ್ ಸ್ಟ್ಯಾಂಡ್ ಇತ್ತಲ್ಲ ಸರ್ ಅದು, ಈ ಬಸ್ಗಳು ನಿಲ್ಲಿಸ್ತಾ ಇದ್ರು.
ಹಾ ಬಸ್ ಸ್ಟಾಪ್ ಇದೆಯಾ ಅಲ್ಲಿ?
ಈಗ ಉಂಟು ಸರ್ ಅದು.
ಬಸ್ ಸ್ಟಾಪ್ ಇತ್ತು ಜೊತೆ ಮಾತಾಡ್ತೀನಿ.
ಕೋರಿಕೆ ನಿಲುಗಡೆ.
ಕೋರಿಕೆ ನಿಲುಗಡೆಗೆ ನೀವು ಅಲ್ಲಿ ಬೇಕಾದ್ರೆ ಡಿ ಸಿ ಇಂದ ಒಂದು ಪರ್ಮಿಷನ್ ತಗೊಂಡು ಅವರು ಡಿಸ್ಟ್ರಿಕ್ಟ್ ಡಿಪೋ ಮ್ಯಾನೇಜರ್ಗೆ ಅರ್ಜಿ ಹಾಕ್ತಾರೆ.
ಅದೇ ರಿಕ್ವೆಸ್ಟ್ ಅದೇ.
ಆಗ ಒಂದು ಬೋರ್ಡ್ ಹಾಕ್ಬಿಟ್ಟು ಕೋರಿಕೆ ನಿಲುಗಡೆ ಬಸ್ ನಿಲ್ದಾಣ ಅಂತ ಅಂದ್ಬಿಟ್ಟು ಒಂದು ಬೋರ್ಡ್ ಹಾಕ್ತಾರೆ. ಅವಾಗಾದ್ರೆ ಕೊಡ್ತಾರೆ.
ಅವ್ರು ಹೇಳ್ತಾರೆ ಸರ್, ಈಗ ಲೇಡೀಸ್.
ಮತ್ತೆ ಎಲ್ಲಿ ಏರಿಯಾಗಳಿದೆ, ವಾರ್ಡು ಪ್ರತಿಯೊಂದು ಹತ್ತು ಹತ್ತು ಗಂಟೆ ಸಮಯಕ್ಕಾದ್ರೂ ಸರಿನೇ ಅವ್ರು ಒಂದು ರೌಂಡ್ ಬರೋ ವ್ಯವಸ್ಥೆ ಮಾಡಿಕೊಡಿ. ಬೇರೆ ಅಮಾಯಕರಿಗೆ ತುಂಬಾ
ರೌಂಡ್ಸ್ ಬರ್ತಾರೆ. ಅದೇನಾಗಿದೆ, ನಮ್ಮ ಕೊಳ್ಳೇಗಾಲದಲ್ಲಿ ಈಗ ನಾಲ್ಕು ಬೀಟ್ ಇದೆ. ಅಲ್ಲಿಂದ ಈ ಕಡೆ ಬಂದ್ಮೇಲೆ ಅಂತ ಘಟನೆಗಳು ನಡೀತವೆ. ಬಟ್ ದಯವಿಟ್ಟು ನಿಮ್ಗೆ ಗೊತ್ತಾದವರು ಒನ್ ಒನ್ ಟು ಫೋನ್ ಮಾಡಿ ಸಾಕು. ಒನ್ ಒನ್ ಟು ಫೋನ್ ಮಾಡಿದ್ರೆ ವಿತಿನ್ ಟೆನ್ ಮಿನಿಟ್ಸ್ ಒಳಗೆ ಅಲ್ಲಿ ಬರ್ತದೆ ಅದು.
ಸರ್, ಗಲಾಟೆ ಆದ್ಮೇಲೆ ಬಂದ್ರೆ
ಮಾಡಿ ಅವ್ರಿಗೆ ಗಲಾಟೆಗೆ ಮುಂಚೆ ಅವ್ರೇನ್ ಇಲ್ಲಿ ಇಟ್ಕೊಂಡಿರಲ್ಲ ಇದನ್ನ, ಗಲಾಟೆ ಆಗ್ತಾ ಇದೆ ಅಲ್ಲಿ ಅಂತ. ಅವರು ಮನುಷ್ಯರೇ ಇದ್ದಾರೆ. ಒಂದು ಹತ್ತು ನಿಮಿಷ ಯಾಕೆ ಟೈಮ್ ತಗೋತದೆ ಅಂದ್ರೆ
ವಿಶೇಷವಾಗಿ ಒಂದು ನೀವು ರೌಂಡ್ಸ್ ಹಾಕಿದ್ರೆ ಹುಡುಗರು ಸ್ವಲ್ಪ ಬುದ್ಧಿ ಕಲ್ತಂಗೆ ಆಗತ್ತೆ.
ಇದೆ ಅದು ಇದೆ.
ಕೇಳಿ, ಇದು ಒನ್ ಒನ್ ಟು ನಾವು ಫೋನ್ ಬರ್ತದೆ. ಅಲ್ಲಿಂದ ಇವ್ರಿಗೂ ಲೊಕೇಶನ್ ಗೊತ್ತಾಗ್ತದೆ ಎಲ್ಲಿದೆ ನಿಯರ್. ಈ ಫೋನ್ ಮಾಡಿದ ಕೂಡಲೇ ಆ ಒನ್ ಒನ್ ಟುಗೂ ಲೊಕೇಶನ್ ಇದೆ, ಯಾವ್ದು ಹತ್ರ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಹೇಳಿ ಅವ್ರು ಎಂಟ್ರಿ ಮಾಡ್ಕೊಂಡು ಕಳ್ಸ್ಕೊಡೋದು.
ಅದು ಆಗಿದೆ ಸರ್, ಗಲಾಟೆನೂ ಆಗಿದೆ ಪಾಪ. ನೀವು ಒಂದ್ ರೌಂಡ್ ಬಂದ್ರೆ ಅವ್ರು
ಪೊಲೀಸ್ನವ್ರು ಯಾಕೆ ಲೇಟಾಗಿ ಬರ್ತಾರೆ ಅಂದ್ರೆ ಅದಕ್ಕೆ.
ಇಂಥದ್ರಲ್ಲಿ ಸರ್ ವಾರ್ಡ್ಗಳು ವಿಶೇಷವಾಗಿ ಅಲ್ಲಿ ಭೇಟಿ ಕೊಡಕ್ಕೆ ಹೇಳಿ.
ಎಚ್ಚರಿಸ್ಕೊತಾರೆ. ಆಗ ಒಂದ್ ರೌಂಡ್ ಭೇಟಿ ಕೊಡಕ್ ಹೇಳಿ ಸರ್.
ನೀವೇನಿಲ್ಲ, ಬೇರೆ ಸಮುದಾಯದಲ್ಲಿ ಆ ಥರ ನಡೆಯಲ್ಲ.
ಹಾ
ಈ ಇನ್ಸಿಡೆಂಟ್ಗಳು ನಡೆಯೋದು ಜಾಸ್ತಿ.
ಓಕೆ ಆಯ್ತು, ಮಾಡ್ಸೋಣ. ಅಟ್ಲೀಸ್ಟ್ ಫೋನ್ ಮಾಡಿದ್ರೆ ಬೇಗ ಬರ್ತದೆ ಅಂತ ಹಂಗಾಗಿ.
ಸರ್, ನಮ್ದೊಂದು ಮಾತು ಸರ್, ಬರೀತೀವಿ ಅನ್ನೋದನ್ನ ಒಂದು ಅ- ಅದ್ರ ಬಗ್ಗೆ ಒಂದಷ್ಟು ಕಾಳಜಿ ವಹಿಸ್ಬೇಕು ಇಲಾಖೆಯವರು. ಅಲ್ಲಿ ರಸ್ತೆಯಲ್ಲಿ ವೆಹಿಕಲ್ಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು ನಿಂತ್ಕೊತವೆ ಅಂತ ನಾವು ಬರೀತಲೇ ಇದೀವಿ.
ಹ್ಮ್ ಸಂದರ್ಭದಲ್ಲಿ ಈಗ ನಾನು ಕಟ್ ಮಾಡಿ ಒಂದು ಎಂಟು ಜನಕ್ಕೆ ಒಂದ್ಸತಿ ಪ್ರತಿದಿನ ಬೆಳಗ್ಗೆ ಕೊಡ್ತಾರೆ.
ಅದ್ರ ಬಗ್ಗೆ
ಸೊ ಇಲ್ಲಿ ಏನಾಗ್ತದೆ, ಇಲ್ಲಿ ಪೊಲೀಸ್ನವ್ರು ಇರ್ತಾರಲ್ಲ, ಆಗ ಕಳಿಸ್ಬೋದು. ನಾನು ಏನಾದ್ರೂ ಬೇರೆ ಕಡೆ ಬಂದೋಬಸ್ತ್ ಅದು ಇದು ಇದ್ದಾಗ ನೀವು ಅಲ್ಲಿ ಪೇಪರ್ ದಿನ ಹಾಕಿದ್ರು ಕೂಡ ಅಲ್ಲಿ ಕಳ್ಸಕ್ ನೆನ್ನಿರಲ್ಲ ಅಂತ ಸಂದರ್ಭ
ಗೊತ್ತು ಸರ್. ಅಂಥವ್ರಿಗೆ ಒಂದಿನ ನಾಳೆ ದಿನ ಅದು ಮರುಕಳಿಸಲ್ಲ ಸರ್.
ಮಾಡ್ಸೋಣ ಮಾಡ್ಸೋಣ.
ಅದು ದಯವಿಟ್ಟು ಮಾತ್ರ ಇದ್ರೆ ಒಂದ್ ಸ್ವಲ್ಪ ಅದು ಯಾಕೆ ಧೋರಣೆ ಅನ್ನೋದು ಗೊತ್ತಿಲ್ಲ. ಹಿಂದೆ ಎಲ್ಲ ಒಂದು ಯಾರೋ ಒಂದು ಆ, ಓದುಗರ ಗಮನಕ್ಕೆ ಅಂತ ಅವ್ರು ಬರೀತಾ ಇದ್ರು. ಸಾರ್ವಜನಿಕರು ಬರ್ದದ್ನು ಕೂಡ ಹೋಗಿ ಪೊಲೀಸ್ ಇಲಾಖೆ ಏನ್ ಬರ್ದವ್ರೆ ಅನ್ನೋದ್ರ ಬಗ್ಗೆ ಒಂದು ಕ್ರಮ ವಹಿಸ್ತಾ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಒಂದ್ ಸ್ವಲ್ಪ ಆ ಥರ ಇಲ್ಲ ಅನ್ನೋದು ನಮ್ಮ ಒಂದು ಆರೋಪ ಸರ್.
ಇಲ್ಲ, ಕಳ್ಸೋಣ
ಅದೊಂದು ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಕಳ್ಸೋಣ, ಆಯ್ತು ಕಳ್ಸೋಣ.
ಟೌನಲ್ಲಿ ವ್ಯಾಪ್ತಿಯಲ್ಲಿ ಅದು ಜಾಸ್ತಿ ಇದೆ ಸರ್. ಆ, ಅದ್ರ ಬಗ್ಗೆ ಇಲ್ಲಿ ಯಾರು ಜವಾಬ್ದಾರಿ ಇರ್ತಾರೆ ಅದ್ರ ಬಗ್ಗೆ.
ಈಗ ಮೊದಲು ಈ ಸ್ಟೇಷನ್ ಓಪನ್ ಆದಾಗ ಜನಸಂಖ್ಯೆಗಳಿಂದ ದೊಡ್ಡದಾಗಿದೆ, ಅದಕ್ಕೆ ತಕ್ಕಂತ ಸ್ಟಾಫ್ ಇಲ್ಲ. ಸೊ ಹಂಗಾಗಿ ಎಲ್ಲಾ ಕರ್ತವ್ಯಗಳನ್ನು ನೋಡಿದವ್ರಿಗೆ ಓ ಇಷ್ಟೊಂದು ಜನ ಅವ್ರೆ ಅಂತ ಅನ್ನಿಸುತ್ತೆ. ಬಟ್ ಬೇರೆ ಬೇರೆ ಕೆಲಸಗಳಿಗೆ ಕಳ್ಸಿರ್ತೀವಲ್ಲ, ಮೆನ್ನೆ ಶಾರ್ಟೇಜ್ ಆಗ್ತಾರೆ. ನಾವು ಅವಾಗ ಇವ್ರಿಗೆ ಜೋ- ಜೋರು ಮಾಡೋದು ಸಬ್ ಇನ್ಸ್ಪೆಕ್ಟರ್, ಏಯ್ ಯಾಕ್ರಿ ಕಳ್ಸಿಲ್ಲ ನೀವು ಅಲ್ಲಿಗೆ ಹೇಗೆ ಅಂತ ಹಂಗಾಗ್ತದೆ. ಆಯ್ತು ಕಳ್ಸೋಣ.
ಬಹಳ ಕಷ್ಟ ಇದೆ.
ಹ್ಮ್ ಒಂದು ಅವ್ನು ಇದು ಮಾಡಿ ತೊಂದರೆ ಆಯ್ತಾ?
ಅಷ್ಟು ಒತ್ತಡ ಇಲ್ಲಿ ಮ್ಯಾಕ್ಸಿಮಮ್ ಆಗಿ ಕಟ್ಕೊಂಡಿದ್ವಿ. ಮಸೀದಿ ರೋಡ್ ಇದೆಯಲ್ಲ ಸರ್, ಅಲ್ಲೂ ಅಂತೂ ಹಂಗೆ.
ಹಾ
ಅಲ್ಲಿರೋ ಚಿಕ್ಕ ರೋಡು ಒಂದು ಲಾರಿ ನಿಲ್ಲಿಸ್ಕೊಡ್ತು ಅಂತ ಹೇಳಿದ್ರೆ ಆ ಕಡೆಯಿಂದ ಒಂದು ಆಟೋ ಬಂದು ಈ ಕಡೆಯಿಂದ ಒಂದು ಆಟೋ ಬಂದ್ರೆ ಹೋಗೋಕ್ಕಾಗಲ್ಲ. ಇದನ್ನು ಕೂಡ ತೆಗಿಸೋಕ್ಕಾಗಿರಲಿಲ್ಲ. ತಾಜವ್ರು ಇದ್ದಾಗ ಮಾತ್ರ ಎರಡನ್ನೂ ಕ್ಲಿಯರ್ ಮಾಡಿದ್ರು, ಎರಡು ಕ್ಲಿಯರ್ ಆಗಿತ್ತು.
ಹಾ
ಆನಂತರ ಮೇಂಟೈನ್ ಮಾಡಿದ್ರು.
ಇಲ್ಲ ಮಾಡ್ಸೋಣ, ಹೇಳಿದ್ದೀರಲ್ಲ
ಇಲ್ಲಿ ಮೇನ್ ಆಗಿ ಸರ್ ಸುಂಕ ಮತ್ತೆ ಇನ್ನೊಂದು ಅರ್ಧ ಗಂಟೆ ಒನ್ ಅವರ್ ಬಂದು ನಿಂತಿರ್ತಾರ.
ಬಂದು ನಿಂತ್ಕೊತದೆ. ಈ ಯಳಂದೂರಲ್ಲಿ ಕಬ್ಬನ್ನ
ಅದನ್ನ ಪ್ರತಿ ಸಲ ನಾವು ಹೋಗಿ ಹೋಗಿ ಇದ್ ಮಾಡಕ್ ಬೇಕಾದ್ರೆ.
ಇದೆಲ್ಲ
ನಾವು ಕೇಸ್ ಮಾಡ್ತೀವಲ್ಲ, ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರ ಕಾನೂನು ತಿಳ್ಕೊಂಡ್ರೆ ಉತ್ತಮವಾದ ಶಾಂತಿಯುತವಾದ ಜೀವನ ಆರಾಮಾಗಿ ನಡೆಸ್ಬೋದು. ಈಗ ಎಣ್ಣೆ ಎಲ್ಲ ಯಾಕೆ ಮಾರಲ್ಲ? ಮನುಷ್ಯನಿಗೆ ಒಂದೇ ಮೆದುಳಲ್ವಾ? ಬಾಬಾ ಸಾಹೇಬ್ರಿಗಿದ್ದದ್ದು ಅದೇ ಮೆದುಳು, ವಿಶ್ವೇಶ್ವರಯ್ಯನವ್ರಿಗಿದ್ದದ್ದು ಅದೇ ಮೆದುಳು, ಗಾಂಧೀಜಿಯವ್ರಿಗಿದ್ದದ್ದು ಅದೇ ಮೆದುಳು, ನಮಗೆ ನಿಮಗೆ ಎಲ್ಲ ಇರೋದು ಅದೇ ಮೆದುಳು. ಆ ಮೆದುಳಿಗೆ ಕೆಲಸ ಕೊಡಬೇಕು. ಸುಮ್ಮನೆ ಇವತ್ತೊಂದು ಆಯಿತು ಜೀವನ ಅಂತ ಅನ್ಕೊಂಡು ಇಷ್ಟಕ್ಕೆ ತೃಪ್ತಿ ಆಯ್ತಾರಲ್ಲ, ಏನು ಪ್ರಯೋಜನ ಇಲ್ಲ. ಎಂಥ ಪ್ರಾಣಿಗಳು ಬದುಕ್ತವೆ, ಕುಡಿದೇನೆ ಎಂಥ ಪ್ರಾಣಿಗಳು ಬದುಕ್ತವೆ ಅಲ್ಲಿ ಇಲ್ಲಿ ಮೈಕಂಡು ಇದು ಮಾಡ್ಕೊಂಡು. ಸ್ವಲ್ಪ ತಲೆ ಉಪಯೋಗಿಸ್ಬೇಕು. ಎಲ್ರಿಗೂ ಇರೋದು ಅದೇ ಮೆದುಳು. ಕೆಲವರು ರ್ಯಾಂಕ್ ಬರ್ತಾರೆ ಸ್ಕೂಲ್ ಮಕ್ಕಳುಗಳು, ಕೆಲವರು ಫೇಲ್ ಆಗಿಬಿಡ್ತಾರೆ. ಯಾಕೆ? ಇಂಟ್ರೆಸ್ಟ್ ತೋರಿಸಲ್ಲ, ಅವ್ರ ಮನ್ಸಿಗೆ ಬರಬೇಕದು. ಯಾಕೆಲ್ಲ ಬೀದಿಲು ಎಣ್ಣೆ ಮಾರಲ್ಲ? ಯಾಕೆ ಎಸ್ ಸಿ ಎಸ್ ಟಿ ಬೀದಿಲಿ ಮಾತ್ರ ಎಣ್ಣೆ ಮಾರ್ತಾರೆ? ಯಾಕೆ ಅವ್ರಿಗೆ ಬುದ್ಧಿ ಇಲ್ವಾ? ನಾವು ಗೌರವಯುತವಾದ ಜೀವನ ನಡೆಸ್ಬೇಕು. ಈಗ ಬಾಬಾ ಸಾಹೇಬರು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳಿಗೆ ಬಾಬಾ ಸಾಹೇಬರು ಸಂವಿಧಾನನ ಬರೆದು ಜಾರಿಗೆ ತಂದು ಅವರಿಗೆ ಒಂದು ಬದುಕಿಗೆ ಸಮಾನತೆನ ಕಲ್ಪಿಸ್ಕೊಡ್ಲಿಲ್ಲ ಅಂದಿದ್ರೆ ಅವ್ರ ಜೀವನ ಏನಾಗ್ತಿತ್ತು? ಈಗ ಮೊನ್ನೆ ಮನುಸ್ಮೃತಿ ವರ್ಸಸ್ ಅಂಬೇಡ್ಕರ್ ಅಂತ ಒಂದು ನಾಟಕ ಮಾಡಿದ್ರು, ನೋಡಿದೀರ ಅದನ್ನ ಅಂತ ಅಂದ್ಬಿಟ್ಟು ಮೂಲಕ ಬುದ್ಧಿ ಅನುಭವಕ್ಕೆ ತಗೊಂಡು ನಾವು ಆ ರೀತಿ ಬದುಕಬೇಕು ಅನ್ನೋ ಕೆಚ್ಚು ಬೇಡವಾ? ಯಾಕೆ ಇವರೇ ಮಾರಬೇಕು? ಯಾಕೆ ಇವರೇ ಮಾರ್ಬೇಕು ಎಣ್ಣೆನ? ಯಾಕೆ ಇವರೇ ಕುಡಿಬೇಕು? ಬೇರೆಯವ್ರು ಯಾಕೆ ಕುಡಿಯಲ್ಲ? ಬೇರೆಯವ್ರು ಯಾಕೆ ಮಾರಲ್ಲ ಅಲ್ವಾ? ಎಲ್ಲ ಅವರವ್ರ ಮನ್ಸಿಗೆ ತಗೊಳ್ಳುವಂಥದ್ದು, ಅವರವರ ಇದಕ್ಕೆ ತಗೊಳ್ಳುವಂಥದ್ದು, ಅದ್ರ ಮೇಲೆ ನಿರ್ಧಾರ ಆಗ್ತದೆ. ಯಾರು ಹುಟ್ಟುವಾಗ ಅಪರಾಧಿಗಳಾಗಿ ಹುಟ್ಟಲ್ಲ. ಅವರ ಅಟ್ಮಾಸ್ಫಿಯರ್, ವಾತಾವರಣ, ಸುತ್ತಮುತ್ತ ವಾತಾವರಣ ಇರ್ತದಲ್ಲ, ಅವ್ರು ಮಾಡಿರೋ ಸಂಘಗಳು, ಅವ್ರು ಕಲ್ತಿರೋ ಬುದ್ಧಿಗಳು, ಅವರ ಯೋಚನಾ ಮಟ್ಟ, ಇದು ಅವರನ್ನ ಅಪರಾಧಿಗಳನ್ನಾಗಿ ಮಾಡ್ತದೆ. ಅದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಿ ತಿಳ್ಕೊಬೇಕು. ಫಸ್ಟ್ ಈಗ ಒಂದೂರಲ್ಲಿ ಮದ್ಯಪಾನ ನಿಷೇಧ ಮಾಡಿದ್ರು, ಯಾರು ಕುಡಿಬಾರ್ದು, ಮಾರಬಾರ್ದು, ಕುಡಿಬಾರ್ದು, ದಂಡ ಹಾಕ್ತೀವಿ ಅಂತ ಅಂದ್ಬಿಟ್ಟು ಮಾಡಿದ್ರು. ನೆಕ್ಸ್ಟ್ ನಮ್ಮ ಭೀಮನಗರದಲ್ಲಿ ಮಾಡಿದ್ದಾರೆ, ನಮ್ಮ ನಾಯಕ ಜನಾಂಗದವ್ರ ಬೀದಿಲೂ ಮಾಡಿದ್ದಾರೆ. ಈಗ ಹಂಗಾದಾಗ ಅವ್ರಿಗೆ ಭಯ ಇರ್ತದೆ, ಎಣ್ಣೆ ಮಾರೋರು ಅವರು ಇವರು ಎಲ್ಲ ಬುದ್ಧಿ ಕಲ್ತ್ಕೋತಾರೆ. ಕೆಲವೊಂದು ವಿಷಯ ಕೇಳಿದೆ ನಾನು, ಯಾವ್ದಾರ ಹಬ್ಬ ಹುಣ್ಣಿಮೆ ಮಾಡುವಾಗ ಯಜಮಾನ್ರುಗಳೇ ಅದಕ್ಕೆ ಪ್ರೋತ್ಸಾಹ ಕೊಡೋದಂತೆ.
ನೀವು ಎಣ್ಣೆ ಮಾರ್ಕೊಳ್ಳಿ, ಕುಲಕ್ಕೆ ಇಷ್ಟು ಕೊಟ್ಟುಬಿಡಿ ಅಂತ. ಆ ದುಡ್ಡಲ್ಲಿ ಬದುಕಿ ಅಂತ ಹೇಳಿದಾರ ಬಾಬಾ ಸಾಹೇಬ್ರು? ಕುಲಕ್ಕೆ ಆ ದುಡ್ಡು ಇಸ್ಕೊಂಡು ನೀವು ಒಳ್ಳೆ ಕೆಲಸ ಮಾಡಿ ಊರಿಗೆ ಅಂತ ಹೇಳಿದಾರ ಬಾಬಾ ಸಾಹೇಬ್ರು ಅಲ್ವಾ? ಇದೆಂತ ದುರಂತ ಇದು, ಯೋಚನೆ ಮಾಡ್ಬೇಕಲ್ವಾ? ನಾನು ಮಂಡ್ಯದಲ್ಲಿ ನೋಡಿದೆ, ಯುಗಾದಿ ಹಬ್ಬದಲ್ಲಿ ಯಜಮಾನರುಗಳೆಲ್ಲ ಸೇರಿ ಇದನ್ನ ಇಸ್ಪೀಟ್ ಆಡಿಸ್ಲಿಕ್ಕೆ ಟೆಂಟ್ ಹಾಕೊಟ್ಬಿಡೋದು, ನೀರು ಕೊಡೋದು, ಇದು ಮಾಡ್ಕೊಡೋದು, ಕುಲಕ್ಕೆ ಇಷ್ಟು ದುಡ್ಡು ಅಂತ ಕೊಟ್ಬಿಡೋದು. ನಾನು ಹೋಗ್ಬಿಟ್ಟು ಯಜಮಾನರುಗಳನ್ನೆಲ್ಲ ಕರೆಸಿ ಈ ಗಳಿಗೆಲ್ಲಿ ಖಾಲಿ ಮಾಡಿಸಿದ್ರೆ ಸರಿ, ಇಲ್ಲ ಈಗಲೇ ಎಳ್ಕೊಂಡೋಗಿ ಕೇಸ್ ಮಾಡಿ ಅರೆಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ತೆರವು ಮಾಡಿಸಿದ್ದೀನಿ. ಈ ಥರ ಕೆಟ್ಟ ದಾರಿ ಹಿಡಿಯುವಂಥ ಇದನ್ನ ಇವರೇ ತೋರ್ಕೊಟ್ರೆ ಆ ಮಕ್ಕಳುಗಳು, ಬೆಳೆಯುವಂಥ ಮಕ್ಕಳುಗಳು ಏನು ಮಾಡಬೇಕು? ಇವ್ರು ನೋಡ್ ಕಲ್ತ್ಕೋತಾರೆ. ಸೊ ಅದು ಆಗ್ಬಾರ್ದು. ದಯವಿಟ್ಟು ಇವೆಲ್ಲ ನೆನ್ಸ್ಕೊಂಡಾಗ ನೀವು ಆ ಇದನ್ನ ಹೇಳ್ತಾ ಇರ್ತೀರಲ್ಲ, ಯಾಕೆ ಇದನ್ನ ತಿಳ್ಕೊಳ್ದೇನೆ ಇವ್ರು ಹೇಳ್ತಾರೆ ಅಂತ ಅನ್ನಿಸ್ತದೆ ನನಗೆ. ಯಾಕೆ ಅದೇ ಬೇರೆ ಜನಾಂಗ ಯಾಕೆ ಮಾರಲ್ಲ, ಅದೇ ಬೇರೆ ಜನಾಂಗ ಯಾಕೆ ಕುಡಿಯಲ್ಲ? ಅವರು ಮನುಷ್ಯರೇ ಅಲ್ವಾ? ಅವ್ರ ಮನ್ಸಿಗೆ ಬರಬೇಕು ಅದು. ನಾವೆಲ್ಲಿ ಒಳ್ಳೆ ಇದನ್ನ ಕಲ್ತ್ಕೋತೀವಿ, ನಮ್ಮ ಮಕ್ಕಳು ಅದನ್ನ ಫಾಲೋ ಮಾಡ್ತಾರೆ. ಈಗ ನಾವೇ ಹೋಗ್ಲಾ ಬೀಡಿ ತಗೋಬಾ, ಓಲಾ ಎಣ್ಣೆ ತಗೋಬಾ ಅಂತ ಮಕ್ಕಳ ಕೈ ಕಟ್ಸಿದ್ರೆ ಅವರು ದೊಡ್ಡವರಾದ್ಮೇಲೆ ಎಲ್ಲ ಅಲ್ಲಿ ತನಕನೂ ಕಾಯೋದೇ ಇಲ್ಲ. ಅವರು ಕತ್ತಿ ಹಿಂಗೆ ಗಾಂಜಾ ಅಲ್ಲಿ ಸೇರ್ತಾರೆ ಸರ್, ಇಲ್ಲಿ ಹೊಡಿತಾರೆ ಸರ್, ಇಲ್ಲಿ ಇದು ಮಾಡ್ತಾರೆ ಸರ್ ಅಂತ ಹೇಳ್ತಿರಲ್ಲ, ಹಂಗಾಯ್ತವೆ ಮಕ್ಕಳುಗಳು. ಅದು ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಕಾನೂನು ಹೇಳುತ್ತೆ, ನಿಮ್ಮ ಕಣ್ಣೆದುರಿಗೆ ಏನಾದರೂ ಒಂದು ಅಪರಾಧ ನಡೀತಾ ಇದೆ, ಈಗ ಅದನ್ನ ತಡಿಲಿಲ್ಲ ಅಂದ್ರೆ ಘೋರ ಆಗ್ಬಿಡ್ತದೆ ಅದು ಅಂತ ನಿಮ್ಗೆ ಗೊತ್ತಾದ್ರೆ ನೀವು ತಡಿಬೇಕು. ನೀವು ಈ ದೇಶದ ಪ್ರಜೆ, ನಿಮ್ ಕಣ್ಣೆದುರಿಗೆ ನಡೀತಾ ಇದೆ ಅಂದ್ರೆ ತಡಿಬೇಕು. ಆದ್ರೆ ಜನ ಏನ್ ಮಾಡ್ತಾರೆ, ಆಕ್ಸಿಡೆಂಟ್ ಆಗಿ ನೀವು ವಿಡಿಯೋದಲ್ಲಿ ನೋಡಿದಿರಿ, ಒಬ್ಬನಿಗೆ ಇಷ್ಟಕ್ಕೆ ಹರ್ಕೊಂಡು ಹೋಗ್ಬಿಟ್ಟು ಇದೇ ಬೇರೆ ಭಾಗ ಇದೇ ಬೇರೆ ಭಾಗ ಬಿದ್ದು ಒದ್ದಾಡ್ತಾ ಇರ್ತಾನೆ ಪಾಪ. ಅದನ್ನ ವಿಡಿಯೋ ಮಾಡ್ಕೊಂಡು ನಿಂತಿರ್ತಾರೆ ಜನ. ಎಲ್ಲಿದೆ ಮಾನವೀಯತೆ, ಎಲ್ಲಿದೆ ಮನುಷ್ಯತ್ವ? ಮನುಷ್ಯನಾಗಿ ಸೃಷ್ಟಿಯಾಗಿದ್ದೀವಲ್ಲ, ನಾವು ಒಂದು ಪ್ರಾಣಿನೇ. ಎಲ್ಲಾ ಪ್ರಾಣಿಗಳಿಗಿಂತ ಅತಿ ಬುದ್ಧಿವಂತ ಪ್ರಾಣಿ ಮನುಷ್ಯ. ಆ ಮನುಷ್ಯತ್ವನೇ ಇಲ್ಲ ಅಂದ್ರೆ ಅವನು ಮನುಷ್ಯ ಆಗ್ತಾನ? ಅವನು ಯಾವ ಜಾತಿನರ ಆಗಿರ್ಲಿ, ಅವನು ಯಾವ ಧರ್ಮದವರ ಆಗಿರ್ಲಿ, ಏನಾರ ಆಗಿರ್ಲಿ, ನಮ್ಮ ಕಣ್ಣೆದುರಿಗೊಂದು ಅಪರಾಧ ನಡೀತಾ ಇದೆ ಅಂದ್ರೆ ಅದಕ್ಕೆ ಸಹಾಯ ಮಾಡಬೇಕು, ಇಲ್ಲ ಮಾಹಿತಿ ಕೊಡಬೇಕು. ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಬೇಕು, ಅವಾಗಾದ್ರೂ ಹೋಗ್ತಾರೆ ಪೊಲೀಸ್ನವರು. ಇಂಥವೆಲ್ಲ ಅದನ್ನು ಮನ್ಸು ಮಾಡೋದು, ಅದಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ಈಗ ಏನೋ ಒಂದು ಘಟನೆ ನಡೀತದೆ, ನೋಡ್ತಾ ನಿಂತ.